ಅಸ್ಸಲಾಮು ಅಲೈಕುಂ. ನೀವು ಎಂದಾದರೂ ಯೋಚಿಸಿದ್ದೀರಾ, ಇಂದಿಗೂ ಅದ್ಭುತಗಳು ನಡೆಯುತ್ತವೆಯೇ ಎಂದು? ಆದರೆ ಭೂಮಿಯ ಮೇಲೆ ಒಂದು ಸ್ಥಳವಿದೆ, ಅಲ್ಲಿ ಇಂದಿಗೂ ಅದ್ಭುತಗಳು ಜನರನ್ನು ಆಶ್ಚರ್ಯಗೊಳಿಸುತ್ತವೆ. ಎಲ್ಲಾ ಪ್ರವಾದಿಗಳಿಗೂ ಅಲ್ಲಾಹನು ಅದ್ಭುತಗಳನ್ನು ನೀಡಿದ್ದನು. ಅವು ಅಲ್ಲಾಹನ ಶಕ್ತಿಯ ಮತ್ತು ಕರುಣೆಯ ಸಂಕೇತಗಳಾಗಿದ್ದವು. ಸಾಮಾನ್ಯವಾಗಿ ಪ್ರವಾದಿಗಳು ಕಾಲವಾದ ನಂತರ ಅವರ ಅದ್ಭುತಗಳು ಕೂಡ ನಿಂತು ಹೋಗುತ್ತವೆ. ಆದರೆ ಮೊಹಮ್ಮದ್ ನಬಿಯವರು ಹಾಗಲ್ಲ. ಅವರ ಮಹಾನತೆಯು ಅವರ ಜೀವನ ಕಾಲಕ್ಕಿಂತಲೂ ಮೀರಿ ಇಂದಿಗೂ ಮುಂದುವರಿಯುತ್ತಿದೆ. ಮದೀನಾದಲ್ಲಿರುವ ಮೊಹಮ್ಮದ್ ನಬಿಯವರ ಸಮಾಧಿಯ ಸ್ಥಳವು ಒಂದು ಪವಿತ್ರ ಸ್ಥಳವಾಗಿದೆ. ಪ್ರತಿದಿನ ಸಾವಿರಾರು ಜನರು ಅಲ್ಲಿಗೆ ಬರುತ್ತಾರೆ. ಅನೇಕರು ಆಧ್ಯಾತ್ಮಿಕ ಅನುಭವಗಳನ್ನು ಮತ್ತು ಅದ್ಭುತಕರ ವಿಷಯಗಳನ್ನು ಹಂಚಿಕೊಳ್ಳುತ್ತಾರೆ. ನಬಿಯವರ ಸಮಾಧಿಯ ಸುತ್ತಲೂ ಶತಮಾನಗಳಿಂದ ಅದ್ಭುತಗಳು ನಡೆಯುತ್ತಿವೆ. 683ರಲ್ಲಿ ಮದೀನಾದಲ್ಲಿ ಒಂದು ದೊಡ್ಡ ದಾಳಿ ನಡೆಯಿತು. ಯಾಸಿದ್ನ ಸೈನ್ಯವು ನಗರವನ್ನೇ ಸಂಪೂರ್ಣವಾಗಿ ನಾಶಪಡಿಸಿತು. ಮನೆಗಳು, ಪವಿತ್ರ ಸ್ಥಳಗಳು ಎಲ್ಲವೂ ಹಾಳಾದವು. ಆದರೆ ಎಲ್ಲವೂ ಧ್ವಂಸವಾದರೂ ನಬಿಯವರ ಸಮಾಧಿಯು ಅಚಲವಾಗಿ ಉಳಿಯಿತು. ಒಂದು ದೈವಿಕ ರಕ್ಷಣೆಯು ಅದನ್ನು ಕಾಪಾಡಿತು. ಇದು ಕೇವಲ ಒಂದು ಯಾದೃಚ್ಛಿಕವಲ್ಲ, ಬದಲಿಗೆ ಅಲ್ಲಾಹನ ಪ್ರವಾದಿಯ ಮೇಲಿನ ಪ್ರೀತಿಯ ಸಾಕ್ಷಿಯಾಗಿತ್ತು. 886 AHರಲ್ಲಿ ಒಂದು ದೊಡ್ಡ ಬೆಂಕಿಯ ಅನಾಹುತವು ಮಸೀದಿಯನ್ನು ತಾಕಿತು. ನಬಿಯವರ ಸಮಾಧಿಯ ಭಾಗಕ್ಕೂ ದುರಸ್ತಿಯ ಅಗತ್ಯವಿತ್ತು. ಆಗ ಅಲಿ ಅಹ್ಮದ್ ಅಲ್ ಸಮ್ಮಿ ಎಂಬ ವಿದ್ವಾಂಸನಿಗೆ ಆ ಸ್ಥಳವನ್ನು ಸ್ವಚ್ಛಗೊಳಿಸುವ ಅವಕಾಶ ಸಿಕ್ಕಿತು. ಅವನು ಒಳಗೆ ಪ್ರವೇಶಿಸಿದಾಗ 800 ವರ್ಷಗಳಾದರೂ ಒಂದು ಸ್ವರ್ಗೀಯ ಸುಗಂಧವನ್ನು ಅನುಭವಿಸಿದನು. ಅವನಿಗೆ ನಬಿಯವರು ಅಲ್ಲಿಯೇ ಇದ್ದಾರೆ ಎಂಬ ಭಾವನೆಯಾಯಿತು. ಸಾಮಾನ್ಯವಾಗಿ ದೇಹವು 6 ಅಡಿ ಮಣ್ಣಿನ ಕೆಳಗೆ ಶೀಘ್ರವಾಗಿ ಕೊಳೆಯುತ್ತದೆ. ಆದರೆ ನಬಿಯವರ ಸಮಾಧಿಯ ಸ್ಥಳವು ಇಂದಿಗೂ ಒಂದು ಪುಷ್ಪವನದಂತೆ ಸುಗಂಧವನ್ನು ಹರಡುತ್ತಿದೆ. ಇಲಾಸ್ ಎಂಬ ಪಾಕಿಸ್ತಾನಿಯೊಬ್ಬನಿಗೆ ಮಕ್ಕಾ ಮತ್ತು ಮದೀನಾದಲ್ಲಿ ಪವಿತ್ರ ಸ್ಥಳಗಳನ್ನು ಸೇವಿಸುವ ಕೆಲಸ ಸಿಕ್ಕಿತು. ಅವನು ಮಸೀದಿ ನಬವಿಯಲ್ಲಿ ಕುಬ್ಬಾವನ್ನು ಮತ್ತು ಸಮಾಧಿಯ ಸುತ್ತಲಿನ ಪರದೆಗಳನ್ನು ಸ್ವಚ್ಛಗೊಳಿಸಿದನು. ಭಾರವಾದ ಕೆಲಸಗಳನ್ನು ಮಾಡುವಾಗ ಅವನಿಗೆ ಆಧ್ಯಾತ್ಮಿಕ ಶಕ್ತಿಯ ಅನುಭವವಾಯಿತು. ಅವನು ಹೇಳಿದನು, ದೇವದೂತರು ತನ್ನ ಭಾರವನ್ನು ಹಂಚಿಕೊಳ್ಳುವಂತೆ ಭಾಸವಾಯಿತು. ಒಬ್ಬ ಬಾಂಗ್ಲಾದೇಶದ ಸಹೋದ್ಯೋಗಿಯು ಇದೇ ರೀತಿಯಾಗಿ ಹೇಳಿದನು. ಅವನಿಗೆ ಶಕ್ತಿ ಕಡಿಮೆ ಇದ್ದರೂ ಭಾರವಾದ ಕೆಲಸಗಳನ್ನು ಸುಲಭವಾಗಿ ಮಾಡಿದನು. ಅವನಿಗೂ ಅದ್ಭುತ ಶಕ್ತಿಗಳು ತನ್ನೊಡನೆ ಇದ್ದವು ಎಂದು ಹೇಳಿದನು. ಸಮಾಧಿಯ ಹಳೆಯ ಕಾವಲುಗಾರರು ಹಸ್ಸನ್ ಬಿನ್ ತಾಬಿತ್ರ ವಂಶಸ್ಥರು. ಅವರು ವಯಸ್ಸಾದವರು ಮತ್ತು ದುರ್ಬಲರು. ಸಾಮಾನ್ಯವಾಗಿ ಅವರಿಗೆ ವೀಲ್ಚೇರ್ನ ಸಹಾಯ ಬೇಕಾಗುತ್ತದೆ. ಆದರೆ ಸಮಾಧಿಯನ್ನು ಸ್ವಚ್ಛಗೊಳಿಸಲು ಒಳಗೆ ಹೋಗುವಾಗ ಅವರಿಗೆ ತಕ್ಷಣ ಶಕ್ತಿಯು ಬರುತ್ತದೆ.
ಒಂದು ದೈವಿಕ ಶಕ್ತಿಯು ಅವರನ್ನು ಸಹಾಯ ಮಾಡುವಂತೆ ಅವರು ಕೆಲಸವನ್ನು ಮುಗಿಸುತ್ತಾರೆ. ಮಸೀದಿ ನಬವಿಯಲ್ಲಿ ಪ್ರತಿದಿನ ಜನರ ಗುಂಪು ಇರುತ್ತದೆ. ಒಂದು ಪ್ರಾರ್ಥನೆ ಮುಗಿದ ನಂತರ ಪೊಲೀಸರು ಜನರನ್ನು ಹೊರಗೆ ಕಳುಹಿಸುತ್ತಾರೆ. ಆದರೆ ಎಲ್ಲರೂ ಅಲ್ಲಿ ಹೆಚ್ಚು ಕಾಲ ಇರಲು ಇಷ್ಟಪಡುತ್ತಾರೆ. ಒಬ್ಬ ಅರಬ್ ವ್ಯಕ್ತಿಯು ಮಗ್ರಿಬ್ವರೆಗೆ ಅಲ್ಲಿ ಇರಬೇಕೆಂದು ಮನಸ್ಸಿನಲ್ಲಿ ಪ್ರಾರ್ಥಿಸಿದನು. ಪೊಲೀಸರು ಅವನನ್ನು ಹೊರಗೆ ಹೋಗಲು ಹೇಳಿದರು. ಅವನು ಮನಸ್ಸಿನಲ್ಲಿ ಅಲ್ಲಾಹನ ಬಳಿ ಬೇಡಿಕೊಂಡನು. ತಕ್ಷಣ ಮತ್ತೊಬ್ಬ ಕಾವಲುಗಾರನು ಬಂದು ಅವನಿಗೆ ಮಗ್ರಿಬ್ವರೆಗೆ ಅಲ್ಲಿ ಇರಲು ಹೇಳಿದನು. ಅವನ ಪ್ರಾರ್ಥನೆಯು ಅದ್ಭುತವಾಗಿ ಈಡೇರಿತು. ಒಬ್ಬ ಟರ್ಕಿಶ್ ಸಹೋದರನು ಮತ್ತೊಂದು ಕಥೆಯನ್ನು ಹೇಳಿದನು. ಅವನು ಮಸೀದಿಯಲ್ಲಿದ್ದಾಗ ಒಬ್ಬ ಅಲ್ಬೇನಿಯನ್ನನ್ನು ಭೇಟಿಯಾದನು. ಆತನು ಕಾನೂನುಬಾಹಿರವಾಗಿ ಮದೀನಾದಲ್ಲಿ ವಾಸಿಸುತ್ತಿದ್ದನು. ಪೊಲೀಸರು ಆತನನ್ನು ಹಿಡಿದು ದೇಶಕ್ಕೆ ಕಳುಹಿಸಲು ನಿರ್ಧರಿಸಿದರು. ಆತನು 2 ರಕಾತ್ ಪ್ರಾರ್ಥನೆ ಮಾಡಿ ನಬಿಯವರ ಬಳಿ ಅಳುತ್ತಾ, ನಾನು ಎಲ್ಲವನ್ನೂ ಬಿಟ್ಟು ನಿನ್ನೊಡನೆ ಜೀವಿಸಲು ಬಂದೆ, ಏಕೆ ನನ್ನನ್ನು ಸಹಾಯ ಮಾಡುತ್ತಿಲ್ಲ ಎಂದು ಕೇಳಿದನು. ಆತನು ಮೂರ್ಛೆ ಹೋಗಿ ಆಸ್ಪತ್ರೆಗೆ ತಲುಪಿದಾಗ ಮೃತಪಟ್ಟನು. ಪೊಲೀಸರು ಕಣ್ಣೀರಿಟ್ಟರು. ಆತನನ್ನು ಜನ್ನತುಲ್ ಬಕಿಯಲ್ಲಿ ಸಮಾಧಿ ಮಾಡಲಾಯಿತು. ಆತನ ಪ್ರಾರ್ಥನೆಯು ಅದ್ಭುತವಾಗಿ ಈಡೇರಿತು. ಆತನು ಶಾಶ್ವತವಾಗಿ ನಬಿಯವರೊಡನೆ ಇದ್ದಾನೆ. ಈ ಅದ್ಭುತಗಳು ನಬಿಯವರ ಸಾನ್ನಿಧ್ಯವನ್ನು ಮತ್ತು ಅಲ್ಲಾಹನ ಆಶೀರ್ವಾದವನ್ನು ತೋರಿಸುತ್ತವೆ. ಆ ಸ್ಥಳಕ್ಕೆ ಹೋಗಿ ಆ ಶಾಂತಿಯನ್ನು ಅನುಭವಿಸಲು ಅಲ್ಲಾಹನು ನಮಗೆ ಅವಕಾಶ ನೀಡಲಿ. ನಬಿಯವರ ಬೋಧನೆಗಳನ್ನು ಅನುಸರಿಸಿ ನಮ್ಮ ನಂಬಿಕೆಯನ್ನು ಬಲಪಡಿಸೋಣ. ಅವರ ಅದ್ಭುತಗಳು ಇಂದಿಗೂ ನಮ್ಮ ಮೇಲಿನ ಪ್ರೀತಿಯನ್ನು ತೋರಿಸುತ್ತವೆ. ನಮ್ಮ ಕಾರ್ಯಗಳು ಅವರ ಬೋಧನೆಗಳಿಗೆ ಅನುಗುಣವಾಗಿವೆಯೇ?